ಕಾಮುಕ ಲೋಕೇಶ್ವರ ಸ್ವಾಮಿ ಮೇಖಳಿ ಮಠವನ್ನು ಧ್ವಂಸಗೊಳಿಸಿದ ಜಿಲ್ಲಾಡಳಿತ. ಕಳೆದ ವಾರವಷ್ಟೇ ಅಪ್ರಾಪ್ತ ಬಾಲಿಕೆಯ ಅಪಹರಣ ಮಾಡಿ ಅತ್ಯಾಚಾರವೆಸಗಿ ಆರೋಪದಲ್ಲಿ ಜೈಲು ಪಾಲಾಗಿದ್ದ ಲೋಕೇಶ್ವರ ಸ್ವಾಮೀಜಿಯ ವಿರುದ್ಧ ಜಿಲ್ಲೆಯ ಆಡಳಿತ ಮತ್ತು ತಾಲೂಕಾ ಆಡಳಿತ ಕಾಮುಕ ಸ್ವಾಮಿ ನಿರ್ಮಿಸಿದ ಮಠವನ್ನು ಧ್ವಂಸಗೊಳಿಸಿ ತ್ವರಿತ ಕ್ರಮ ಕೈಗೊಂಡಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಮೇಖಳಿ ಗ್ರಾಮದ ಸರ್ವೆ ನಂಬರ್ ಎಂಟುನೂರ ಇಪ್ಪತ್ತೈದರ ಗಾಯ್ರಾನ್ ಜಮೀನಿನಲ್ಲಿ ಕೇವಲ ಒಂದು ಶೆಡ್ ನಿರ್ಮಿಸಿ ಸುಮಾರು ಎಂಟು ಎಕರೆ ಜಮೀನನ್ನು ಕಬಳಿಸುವ ರಾಮಠ ನಿರ್ಮಿಸಿದ್ದರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಯ್ಬಾಗ್ ತಹಸೀಲ್ದಾರ್ರಿಂದ ಮಠ ತೆರವಿಗೆ ಮೂರು ಬಾರಿ ನೋಟಿಸ್ ನೀಡಿದ್ದು, ಕೊನೆಯದಾಗಿ ಇದೇ ಮೇ ಇಪ್ಪತ್ತೊಂದರಂದು ಅಂತಿಮ ನೋಟಿಸ್ ಜಾರಿ ಮಾಡಿ ಮಠ ತೆರವುಗೊಳಿಸಲು ಏಳು ದಿನಗಳ ಕಾಲಾವಕಾಶ ನೀಡಲಾಗಿತ್ತು. ಅದರಂತೆ ಇಂದು ಗುರುವಾರ ಮೇ ಇಪ್ಪತ್ತೊಂಬತ್ತರಂದು ಜಿಲ್ಲಾಡಳಿತ ಹಾಗೂ ತಾಲೂಕಾ ಆಡಳಿತವು ಮಠವನ್ನು ತೆರವುಗೊಳಿಸಿ ಜಮೀನನ್ನು ಸರ್ಕಾರದ ಸುಪರ್ದಿಗೆ ಪಡೆದುಕೊಂಡಿದ್ದಾರೆ. ಪೊಲೀಸ್ ಬಂದೋಬಸ್ತ್ನೊಂದಿಗೆ ಕಾರ್ಯಾಚರಣೆ ನಡೆಸಿ ಅಕ್ರಮವಾಗಿ ಕಬಳಿಸಿದ ಜಮೀನಿನಲ್ಲಿ ನಿರ್ಮಿಸಿರುವ ಮಠವನ್ನು ಧ್ವಂಸಗೊಳಿಸಿ ನಿಯಮಾನುಸಾರ ಜಮೀನನ್ನು ಸರ್ಕಾರದ ಸುಪರ್ದಿಗೆ ಪಡೆದುಕೊಳ್ಳಲಾಗಿದೆ ಎಂದು ತಹಸೀಲ್ದಾರ್ ಸುರೇಶ್ ಮುಂಜೆ ಮಾಹಿತಿ ನೀಡಿದ್ದಾರೆ. ಅಂತೂ ಸ್ವಯಂ ಘೋಷಿತ ಸ್ವಾಮಿ ಎಂದು ಜನರ ದಾರಿ ತಪ್ಪಿಸುವ ಮೂಲಕ ಸರ್ಕಾರದ ಜಮೀನಿನಲ್ಲಿ ಮಠ ನಿರ್ಮಿಸಿ ಸರ್ಕಾರಕ್ಕೂ ಸಾರ್ವಜನಿಕರಿಗೂ ಪಂಗನಾಮ ಹಾಕಿ ಅತ್ಯಾಚಾರಿ ಕಾಮುಕ ಲೋಕೇಶ್ವರ ಸ್ವಾಮಿಯನ್ನು ಜೈಲಿಗಟ್ಟಿ ಮಠವನ್ನು ಧ್ವಂಸಗೊಳಿಸಿರುವುದು ಸಾರ್ವಜನಿಕರಿಗೆ ಮನಸ್ಸಿಗೆ ನಿರಾಳ ಮೂಡಿಸಿದಂತಾಗಿದೆ. Bureau report, Raibag Dhwani.
ನಮಗೆ ಚಲೋನಾಗಿತ್ರಿ.
ಹಾಂ.
ಅವಂದ ಚಟ್ ಅನೈತಿಕ ಚಟುವಟಿಕೆ ಭಾಳ ನಡೆದಿದ್ವು ರೀ ಇಲ್ಲಿ.
ಅನೈತಿಕ. ಹಾಂ.
ಚಲೋನೇ ಆಗಿತ್ರಿ ಇಲ್ಲಿ. ನಮ್ಮ ಊರಿಂದ ಕೆಟ್ಟ ಹೆಸರು ಬಂದಿತ್ರಿ.
ಹ್ಞೂ. ಹಾಂ.
ಕೆಟ್ಟ ಹೆಸರು ಬರತ್ತಿತ್ತು. ಆ ಸ್ವಾಮಿ ಇರೋದ್ರಿಂದ ನಮ್ಮ ಊರಿಗೆ ಭಾಳ ಕೆಟ್ಟ ಹೆಸರು ಬಂದಿತ್ರಿ.
ಹ್ಞೂ.
ಎದ್ರ ಸಂಬಂಧ ಕೆಟ್ರ ಅಂದ್ರೆ ಏನೇನು ಮಾಡಿದ್ರು?
ಅವರ ಇಲ್ಲ ಎರಡ್ ಸಾವಿರದ ಇಪ್ಪತ್ತೊಂದರಾಗ ರೀ ಏನೇನು ಮಾಡಿದಾರ ಮಾಡ್ರಿ.
ಹ್ಞೂ.
ಹಾಂ, ಈಗ ಮತ್ತು ಮೊನ್ನೆ ಒಂದು
ಮತ್ತು ಮತ್ತೊಂದು ಅಪ್ರಾಪ್ತ ಬಾಲ್ಯ ಮ್ಯಾಗ ಮಾಡಿದಾರ್ರಿ.
ಹಾಂ.
ಹಿಂಗಾಗಿ ಮಟ್ಕ ನಂಬರ್ ಹೇಳ್ತಾರ್ರಿ.
ಹಾಂ, ಮತ್ತು ಮಟ್ಕ ಹೇಳೋದು.
ಹ್ಞೂ.
ಹಿಂಗಾಗಿ ಅವ್ರ ಮ್ಯಾಗ ಈ ಕೇಸ್ ಒಯ್ದಾರ. ಈಗ ಅವ್ರ ಹಿಂಡಲ್ ಜೈಲಿಗೆ ನಡೆದಾರ್ರಿ.
ಅಲ್ಲ, ಈಗ ಲಾಂಗ ಮಚ್ಚ ಅದನ್ನು ಇತ್ತು.
ಲಾಂಗ ಮಚ್ಚ ಎಲ್ಲ ಇದ್ದು ಅವ್ನ ಕಡೆ ರೌಡಿ ಜಾಮ್ ಸಹಿತ ಇದ್ರು ಅವ್ರ.
ಹಾಂ. ಹಾಂ.
ಹಂಗೆ ನಮ್ಮ ಊರಿನ ಹೆಸರು ಖರಾಬ್ ಆದಿದ್ದಂದ ಅವ್ರನ್ನ ಇಲ್ಲಿಂದ
ಹೆಸರು ಖರಾಬ್ ಆಗ್ತದೆ ಇವರು.
ಹ್ಞೂ.
ಕಳಿಸ್ಬಿಟ್ಟಾರ.
ಹಾಂ, ಇವತ್ತು
ಅಂತ್ರಿ ಇಲ್ಲಿ ಬೇರೆ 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 ಊರಿಂದ ಬರ್ತಾರೆ. ನಮ್ಮ ಊರ ಜನಸಂಖ್ಯೆ ಎರಡ್ ಸಾವಿರದ ಇಪ್ಪತ್ತೊಂದರ ಮುಂದೆ ಬೇರೆ ಯಾರು ಬರ್ಲತ್ತಾರ ಇಲ್ಲಿ.
ಹ್ಞೂ
ಬೇರೆಯವ್ರ ಮಂದಿ ಬರ್ದ ಮಟ್ಕ ನಂಬರ್ ಹೇಳ್ತಾರೆ, ಅವ್ರ ಬೇರೆಯವ್ರ ಸಂಖ್ಯೆನೂ ಜಾಸ್ತಿ ಐತ್ರಿ.
ಹ್ಞೂ
ಊರಿಂದೆಲ್ಲ ಹೆಸರು ಖರಾಬ್ ಆಗತ್ತೆ.
ನಮ್ಮ ಊರಿನ ಹೆಸರು ಖರಾಬ್ ಆಗನಾರಿ, ನಮ್ಮ ಊರ ಜನಸಂಖ್ಯೆ ಬರ್ಲು ಐತಿತ್ರಿ.
ಹ್ಞೂ ಅಲ್ಲ, ಇವತ್ತೆಲ್ಲ ಡೆಮಾಲಿಷನ್ ಮಾಡಿದ್ದಾರೆ, ಮಠ ಕೆಡವ್ಯಾರಲ್ಲ.
ಇವತ್ತೆಲ್ಲ ಕೆಡವಿದಾರ, ಏನ್ ಅನ್ಸುತ್ತೆ?
ಏ ನಮ್ಗೆ ಒಳ್ಳೇದಾಗಿತ್ತು, ನಮ್ಮ ಊರ ಹೆಸರು ಖರಾಬ್ ಆಗೈತ್ರಿ. ಈ ಮಠ ಕಿರಿ ಭಾಳ ಚಲೋ ಆಗೈತ್ರಿ.
ಹಾಂ, ಆಯ್ತು. ನಿಮ್ಮ ಹೆಸರು?
ನಿಮ್ಮ ಹೆಸರು?
ಪ್ರಧಾನಿ ಪಾಮ್ದಿನಿ.
ಓಕೆ.
ಸರ್ವೆ ನಂಬರ್ ಎರಡುನೂರ ಇಪ್ಪತ್ತೈದರಲ್ಲಿ ಸುಮಾರು ಎಂಟು ಜಾಗೆ ಎಂಟು ಎಕರೆ ಜಾಗೆಯಲ್ಲಿ ಅನಧಿಕೃತವಾಗಿ ಹಠಯೋಗಿ ಲೋಕೇಶ್ವರ ಸ್ವಾಮೀಜಿ ಅಂತಕ್ಕಂಥ ಡೋಂಗಿ ಸ್ವಾಮೀಜಿ ಕಳೆದ ಏಳು ಎಂಟು ವರ್ಷಗಳಿಂದ ಇಲ್ಲಿ ಅನೈತಿಕ ಚಟುವಟಿಕೆಗಳನ್ನು ಮಾಡಿಕೊಂಡು ನಡೆಸ್ತಾ ಇರುತ್ತಿದ್ದು, ಈಗಾಗಲೇ ಈ ಸರ್ಕಾರಿ ಗೈರಾಣ ಜಾಗೆಯಲ್ಲಿರ್ತಕ್ಕಂಥ ಮಠವನ್ನು ತೆರವುಗೊಳಿಸಲು ಎರಡು ಬಾರಿ ನೋಟಿಸ್ ನೀಡಲಾಗಿತ್ತು. ಕಳೆದ ವಾರದಲ್ಲಿ ಅವರ ಮೇಲೆ ಪೋಕ್ಸೋ ಪ್ರಕರಣ ದಾಖಲಾಗಿದ ಹಿನ್ನೆಲೆಯಲ್ಲಿ ಅವರಿಗೆ ಅಂತಿಮ ನೋಟಿಸನ್ನು ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅಂತಿಮ ನೋಟಿಸನ್ನು ನೀಡಿ ಅವರಿಗೆ ಈ ಸದರಿ ಮಠವನ್ನು ತೆರವುಗೊಳಿಸಲಿಕ್ಕೆ ನಿಯಮಾನುಸಾರ ನೋಟಿಸ್ ನೀಡಲಾಗಿತ್ತು ಮತ್ತು ಏಳು ದಿನಗಳ ಕಾಲಾವಕಾಶವನ್ನು ಕೂಡ ನೀಡಲಾಗಿತ್ತು. ಅವರು ಸಾಕಷ್ಟು ಕಾಲಾವಕಾಶ ಕೊಟ್ಟರೂ ಕೂಡ ಸದರಿ ಸರ್ಕಾರಿ ಜಾಗೆಯನ್ನು ಅನಧಿಕೃತವಾಗಿ ನಿರ್ಮಿಸಿದ ಮಠವನ್ನು ತೆರವುಗೊಳಿಸದೇ ಇರುವುದರಿಂದ ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ತೆರವುಗೊಳಿಸ್ತಕ್ಕಂಥ ಆದೇಶವನ್ನು ಮಾಡಿ ನಮ್ಮ ಕಂದಾಯ ನಿರೀಕ್ಷಕರು ಮತ್ತು ಎಲ್ಲ ಕಂದಾಯ ಇಲಾಖೆಯ ಅಧಿಕಾರಿಗಳೊಂದಿಗೆ ನಾವು ಸೂಕ್ತ ಪೊಲೀಸ್ ಭದ್ರತೆಯೊಂದಿಗೆ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೊಂದು ಅಂದರೆ ಇಂದು ಬೆಳಗ್ಗೆ ಏಳು ಗಂಟೆಗೆ ಸದರಿ ತೆರವು ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿ ಪ್ರಸ್ತುತ ಇಲ್ಲಿವರೆಗೆ ಎಲ್ಲ ಅಂತ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ನಾವು ತೆರವು ಕಾರ್ಯಾಚರಣೆ ಮಾಡಿದ್ದೇವೆ. ಮಿಕ್ಕಿರ್ತಕ್ಕಂಥ ಸಣ್ಣ ಎರಡು ಕಟ್ಟಡಗಳನ್ನು ಕೂಡ ಇನ್ನು ಒಂದು ಅರ್ಧ ಗಂಟೆಯಲ್ಲಿ ತೆರವುಗೊಳಿಸಿ ಸದರಿ ಜಾಗೆಯನ್ನು ಮುಕ್ತ ಮಾಡಿ ನಮ್ಮ ಕಂದಾಯ ಇಲಾಖೆಗೆ ನಾವು ಸುಪರ್ದಿಗೆ ಪಡೆದುಕೊಳ್ಳುತ್ತೇವೆ.
ಸರ್, ಈಗ ಮಠ ನಿರ್ಮಾಣ ಮಾಡಿ ಎಷ್ಟು ದಿನ ಆಗಿತ್ತು ಸರ್ ಇದು?
ಸರ್, ಈಗ ಅದು.
ಮಠ ನಿರ್ಮಾಣ ಮಾಡಿ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಏಳು ಎಂಟು ಎರಡು ಸಾವಿರದ ಹದಿನೇಳರಲ್ಲಿ ಏನೋ ಅವನು ಒಂದು ಚಿಕ್ಕ ಪತ್ರ ಶೆಡ್ಡಿಗೆ ನಾವೇನು ತೆರವುಗೊಳಿಸ್ತಾ ಇದ್ದೀವಿ, ತಾವು ಇಲ್ಲಿ ನೋಡ್ತೀರಿ ಅದನ್ನು. ಅಲ್ಲಿ ಚಿಕ್ಕ ಪ್ರಾರ ಚಿಕ್ಕ ಒಂದು ಪತ್ರ ಟಿನ್ ಶೆಡ್ನಲ್ಲಿ ಪ್ರಾರಂಭ ಮಾಡಿ ಸುಮಾರು ಎಂಟು ಎಕರೆ ಜಾಗ ಅತಿಕ್ರಮಣ ಮಾಡಿ ಮಠವನ್ನು ನಿರ್ಮಾಣ ಮಾಡಿಕೊಂಡಿದ್ದ.
ಸರ್, ಇಷ್ಟು ಎಂಟು ಎಕರೆ ಅತಿಕ್ರಮಣ ಮಾಡಿದ್ರು ಕೂಡ ಏನು ಅಧಿಕಾರಿಗಳು ಏನು ಮಾಡ್ತಾರೆ? ಏನು ನಿದ್ರೆಯಲ್ಲಿದ್ರ ಅಂತ?
ಅಲ್ಲ, ಈಗಾಗಲೇ ನಾವು ಅವನಿಗೆ ಮೂರು ಬಾರಿ ನೋಟಿಸನ್ನು ನೀಡಿದ್ವಿ ಮತ್ತು ಕೊನೆಯ ಬಾರಿ ಅಂತಿಮ ನೋಟಿಸನ್ನು ಇವತ್ತು ತೆರವುಗೊಳಿಸ್ತಾ ಇದ್ದೇವೆ.
ಯಾವಾಗಿಂದ ಕೊಟ್ರಿ ಸರ್ ಮೂರು ಟೈಮ್ ನೀವು?
ಕಳೆದ ಅಕ್ಟೋಬರಲ್ಲಿ ಒಂದು ಸಾರಿ ನೀಡಿದ್ವಿ ಮತ್ತು ನಾನು ಜನವರಿಯಲ್ಲಿ ಕೂಡ ಬಂದು ತಾವು ಇಲ್ಲಿ ಮುಂಚೆ ತಾವು ಹಿಂದೆ ಏನು ವಿಜುವಲ್ಸ್ ಮತ್ತೆ ನೋಡ್ಬೋದು. ಜನವರಿ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕು ಬಂದು ನಾನು ಅದನ್ನು ಒಂದು ತಳಪಾಯ ಹಂತದ ಗೋಡೆಯನ್ನು ಕೂಡ ಜೆ ಸಿ ಬಿ ಹಚ್ಚಿ ಕೆಡವಿ ಹೋಗಿದ್ದೆ. ಸೊ ಅವರಿಗೆ ನೋಟಿಸನ್ನು ಅಂತಿಮ ನೋಟಿಸನ್ನು ನೀಡಿ ತೆರವುಗೊಳಿಸ್ಬೇಕಂತ ಅಂತ ತೀರ್ಮಾನಿಸಿ ನಾವು ಇವತ್ತು ನೋಟಿಸ್ ನೀಡಿ ಅವರಿಗೆ ತೆರವು ಅಲ್ಲ ಅದು ಇಲ್ಲ, ಆ ಥರದ್ದೇನೂ ಇಲ್ಲ.
ಅಂದರೆ ಹಿಂದಿನ ಅಧಿಕಾರಿಗಳ ಕುಮ್ಮಕ್ಕಿತ್ತು ಸರ್ ಇದು ಹಿಂದಿದ್ದಂಥ.
ನಾವು ನಿಯಮಾನುಸಾರ ಕ್ರಮವನ್ನು ಕೈಗೊಂಡಿದ್ದು ಇವತ್ತು ಎಲ್ಲ ನಾವು ಸದರಿ ಜಾಗನ ತೆರವುಗೊಳಿಸಿ ನಮ್ಮ ಕಬ್ಜೆಯನ್ನು ಪಡೆದುಕೊಂಡಿದ್ದೇವೆ.
Okay okay.
Thank you thank you.